uttar kannada Lok Sabha ಕ್ಷೇತ್ರದಲ್ಲಿ ಅಂಜಲಿ ಪರ ಅಲೆ ಇದೆ. Anjali Nimbalkar ಗೆಲುವು ನಿಶ್ಚಿತ ಅಂತ ಹೇಳ್ತಾ ಇದ್ದಾರೆ ಜನ. congress ಮುಖಂಡರು ಕಾರ್ಯಕರ್ತರಲ್ಲಿ ಗೆಲುವಿನ ವಿಶ್ವಾಸ ಮೂಡ್ತಾ ಇದೆ. ಬಿಜೆಪಿ ಸಂಸದ ಅನಂತಕುಮಾರ್ ಹೆಗಡೆ ಜಿಲ್ಲೆಗಾಗಿ ಏನೂ ಮಾಡಿಲ್ಲ, ಅಂಜಲಿ 1 ಲಕ್ಷ ಅಂತರದಲ್ಲಿ ಗೆಲ್ಲುವುದು ನಿಶ್ಚಿತ ಅಂತ congress ನ ಮುಖಂಡರುಗಳು ಹೇಳ್ತಾ ಇದ್ದಾರೆ. ಹೋದಲ್ಲೆಲ್ಲ ಅಭೂತಪೂರ್ವವಾದಂಥ ಬೆಂಬಲ ಸಿಗ್ತಾ ಇದೆ, ಉತ್ತಮ ರೆಸ್ಪಾನ್ಸ್ ಇದೆ. ಜನ ನೀವೇ ಗೆಲ್ಲಬೇಕು, ನೀವು ಕೆಲಸ ಮಾಡ್ತೀರಾ ಅಂತ ಹೇಳ್ತಾ ಇದ್ದಾರೆ. ಸೊ ಹಿಂದಿನ ಸಂಸದರು ಏನು ಕೆಲಸ ಮಾಡಿಲ್ಲ, ನಮಗೆ ಕೆಲಸ ಮಾಡೋರು ಬೇಕು ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಅಂಜಲಿ ಗೆದ್ದೇ ಗೆಲ್ತಾರೆ ಅಂತ ಭರವಸೆಯ ಮಾತುಗಳನ್ನ ನಾಯಕರುಗಳು ಹೇಳ್ತಾ ಇದ್ದಾರೆ.
ಕ್ಷೇತ್ರದ congress ಅಭ್ಯರ್ಥಿಯಾಗಿರುವಂತಹ Anjali Nimbalkar ಅವರು ಇವತ್ತು ನಾಮಪತ್ರವನ್ನು ಸಲ್ಲಿಕೆ ಮಾಡಲಿಕ್ಕಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಸಾಕಷ್ಟು ಜನ congress ಮುಖಂಡರು, ಅವರ ಅಭಿಮಾನಿಗಳು, ಕಾರ್ಯಕರ್ತರು ಕೂಡ ಸೇರಿರುವಂತಹ ಒಂದಿಷ್ಟು ಜನ ಕಾರ್ಯಕರ್ತರನ್ನ, ಮುಖಂಡರನ್ನ ಮಾತಾಡ್ತಾ ಹೋಗ್ತೀನಿ. ಸರ್, ಯಾವ ರೀತಿ ನಡೀತಾ ಇದೆ ಈ ಒಂದು uttar kannada ಜಿಲ್ಲೆಯಲ್ಲಿ ಲೋಕಸಭಾ ಚುನಾವಣೆ? ಹೇಗಿದೆ ನಿಮ್ಮ ಪ್ರಚಾರಗಳು, ಹೇಗಿದೆ, ಯಾವ ರೀತಿಯಾಗಿ ನಡೀತಾ ಇದೆ, ಜನ ಏನ್ ಹೇಳ್ತಿದ್ದಾರೆ?
ಇಲ್ಲ ಸರ್, ನಾವು ನೋಡಿದ ಪ್ರಕಾರ ಭಾಳ ಉತ್ತಮವಾದ ರೀತಿಯೊಳಗೆ ನಡೀತಾ ಇದೆ. ಈ ಸಲ ಭಾಳ ಜನನೂ ಭಾಳ ನಮ್ಮ ಏನು ಸರ್ಕಾರದ ಸಾಧನೆಯನ್ನು ಮೆಚ್ಚಿದ್ದಾರೆ. ಏನು ಐದು ಗ್ಯಾರಂಟಿ ಏನಿದೆಯಲ್ಲ ಅದು ಭಾಳ ಪರಿಣಾಮಕಾರಿಯಾಗಿದೆ. ಮಹಿಳೆಯರಂತೂ ಸಾಮಾನ್ಯ 80% ಮಹಿಳೆಯರು ಯಾವುದೇ ಯಾರ ಮಾತು ಕೇಳೋದಿಲ್ಲ, congress ಸಿಗೆ ಓಟ್ ಹಾಕ್ತಾರೆ. ಮತ್ತು ನಮ್ಮ Anjali Nimbalkar ಅವರು ಒಳ್ಳೆಯ ಸಮರ್ಥ ಒಬ್ಬ ಕ್ಯಾಂಡಿಡೇಟು, ವಿದ್ಯಾವಂತೆ ಮತ್ತೊಬ್ಬ ಡಾಕ್ಟ್ರು, ಮತ್ತು ಒಂದು ಕೆಲವು ಕಾಲ ಅವರು ಕಿತ್ತೂರು ಖಾನಾಪುರದಲ್ಲಿ ಅವರು MLA ಆಗಿ ಅಲ್ಲಿ ಒಳ್ಳೆ ಕೆಲಸ ಮಾಡಿದಂಥ ಅನುಭವ ಇರೋದ್ರಿಂದ ಅವರು ಒಳ್ಳೆಯ ಅಭ್ಯರ್ಥಿ ಅಂತ ಎಲ್ಲರಿಗೂ ಮನವರಿಕೆ ಆಗಿದೆ.
ಸರ್, ನಿಮ್ಮ ಅಭ್ಯರ್ಥಿ ಗೆಲ್ತಾರ ಈ ಬಾರಿ, ವಿಶ್ವಾಸ ಇದೆಯಾ, ಹೇಗಿದೆ?
ಸರ್, ಖಂಡಿತ ಗೆಲ್ತಾರೆ ಅಂತ ವಿಶ್ವಾಸ ಇದೆ. ಜನ ನಾನು ನೋಡಿದಾಗ, ಜನನ ನಾನು ಹತ್ತತ್ರ ಹಳ್ಳಿಗೆಲ್ಲ ಹೋಗಿ ಜನರನ್ನು ನೋಡಿದಾಗ ಯಾರ ಮಾತು ಕೇಳೋ ಮಾಡ್ತಾ ಇಲ್ಲ, ನಿರ್ಣಯ ತೊಗೊಂಬಿಟ್ಟಾರ ಅವ್ರು. ಒಂದು ಏನು ಮಾಡಬೇಕು ಅಂತ ಅವ್ರ ನಿರ್ಣಯ ಆಗಿದೆ. ಆ ನಿರ್ಣಯ ಪ್ರಕಾರ ನಂಬಿಕೆ ಇದೆ. ಆದರೂ ಕೂಡ ನಾವು ಏನು ಜನ ನಮ್ಮ ಮೇಲೆ ನಂಬಿಕೆ ಇಟ್ಟಾರೆ, ಆ ನಂಬಿಕೆ ಉಳಿಸ್ಕೊಳ್ಬೇಕು. ನಮ್ಮ ಮುಖಂಡರು, ನಾವು ಕಾರ್ಯಕರ್ತರು ಚುನಾವಣೆ ಆದ ನಂತರ ಆದರೂ ಅದೇ ರೀತಿ ಇಟ್ಕೋಬೇಕು ಮತ್ತು ಏನು ಮಾತು ಕೊಡ್ತೋ ಅದು ನಡ್ಕೋಬೇಕು ಅಂತ ನನ್ನ ಆಸೆ.
ಸರ್, ತಾವು ಹೇಳಿ, ಅಂದ್ರೆ ಬಿಜೆಪಿಯ ಭದ್ರಕೋಟೆ ಅಂತ ಹೇಳ್ತಾ ಇರುವಂತ ಕ್ಷೇತ್ರ ಇದು. ಈ ಬಾರಿ congress ಇಲ್ಲಿ ಗೆಲ್ಲುವಂತ ಒಂದು ವಾತಾವರಣ ಸೃಷ್ಟಿಯಾಗಿದೆಯಾ, ಹೇಗಿದೆ, ಇಲ್ಲಿ ಜನ ಏನೇನು ಹೇಳ್ತಿದ್ದಾರೆ?
ಸೃಷ್ಟಿ ಆಗಿದೆ. ಯಾಕಂದರೆ ರಾಜ್ಯ ಸರ್ಕಾರ ಏನು ಚುನಾವಣೆ ಮುಂಚೆ ಏನು ಘೋಷಣೆ ಮಾಡಿದರು 5 ಗ್ಯಾರಂಟಿ, ಇದನ್ನು ಈಡೇರಿಸಿದೆ. ಅದು ಒಂದು ವಿಶ್ವಾಸ ಇದೆ. ಅದು ಒಂದು ದೊಡ್ಡ ಮೊತ್ತದಲ್ಲಿ ನಮಗೆ ಒಂದು ಸಹಾಯ ಆಗ್ತದೆ. ಮತ್ತು congress ಪಕ್ಷನೇ ಬಂತು, ಏನು ನುಡಿದಿದೆ ಅದ್ರ ಪ್ರಕಾರ ನಡ್ಕೊಂಡಿದ್ದಾರೆ. ಹಾಗಾಗಿ ನಮಗೆ ಆ ಒಂದು ವಿಶ್ವಾಸ ಇದೆ.
ಗೆಲ್ಲುವಂತ ವಿಶ್ವಾಸ ಇದೆ.
ಹೌದು, ಇದೆ ಇದೆ. ಯುವಕರು ಎಲ್ಲ ತುಂಬ ಉತ್ಸಾಹದಿಂದ ಪಾಲ್ಗೊಳ್ತಾ ಇದ್ದಾರೆ. ನಾವು ಕ್ಯಾಂಪೇನಲ್ಲಿ ಹೋದಾಗ ನೋಡ್ತೀವಿ. ಹಾಗಾಗಿ ನಮ್ಗೆ ಆ ವಿಶ್ವಾಸ ಮೂಡಿದೆ ಈ ಸಲ.
ಅಂದ್ರೆ ಜಿಲ್ಲೆಯಲ್ಲಿ ಸಾಕಷ್ಟು ಸಮಸ್ಯೆಗಳಿದಾವೆ. ಈ Anjali Nimbalkar ಅಲ್ಲಿ ಅಧಿಕಾರಕ್ಕೆ ಬಂದ್ರೆ ಆ ಸಮಸ್ಯೆಗಳು ನಿವಾರಣೆ ಮಾಡ್ತಾರೆ ಅನ್ನೋ ಭರವಸೆ ತಮಗಿದ್ಯಾ ಅಂತ?
ಖಂಡಿತ ಖಂಡಿತ ಮಾಡ್ತಾರೆ ಅವರು. ಯಾಕಂದರೆ ವಿದ್ಯಾವಂತರಿದ್ದಾರೆ. ಹಾಗೆ ಜಿಲ್ಲೆಯ ಸಮಸ್ಯೆ ಯಾವುದೇ ಒಂದು ನಿರಾಶ್ರಿತರದಾಗಲಿ, ಯಾವುದೇ ಒಂದು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಆಗಲಿ, ಎಲ್ಲ ಒಂದು ಇದನ್ನು ಲೋಕಸಭೆಯಲ್ಲಿ ಗಟ್ಟಿ ಧ್ವನಿಯಲ್ಲಿ ಎತ್ತುತ್ತಾರೆ. ಮಹಿಳೆಯರ ಬಗ್ಗೆ ಒಂದು ದೊಡ್ಡ ಧ್ವನಿ ಎತ್ತುತ್ತಾರೆ ಅವರು. ಯಾಕಂದರೆ ಅವರು ವಿಧಾನಸಭೆ ಸದಸ್ಯರಾದವಾಗ ಎಷ್ಟೋ ಒಂದು ಮಹಿಳೆಯರ ಬಗ್ಗೆ ಧ್ವನಿ ಎತ್ತಿದ್ದಾರೆ. ಆ ಒಂದು ವಿಶ್ವಾಸ ಇದೆ, ಅವರು ಎತ್ತುತ್ತಾರೆ ಖಂಡಿತ.
ಸರ್ ಹೇಳಿ, ಯಾವ ರೀತಿ ವಾತಾವರಣ ಇದೆ, ಹೇಗಿದೆ ಅಂತ?
ಈ ವರ್ಷ ವಾತಾವರಣ ಒಂದೇ ಏನು ಹೇಳೋದಂದ್ರೆ 2 ಲಕ್ಷದ ಮತದಿಂದ ಅಂತರವಾಗಿ ವಿನ್ ಆಗಿ ಗೆದ್ದು ಬರ್ತಾರೆ. ಇದೊಂದು ಎಲ್ಲದರಿಂದನೂ ಗ್ಯಾರಂಟಿ ಕೊಡ್ತೇವೆ. ಈ ಸತಿ ಜನರದ್ದು ಹೋಪು ಹಾಗೇ ಇದೆ.
ಯಾಕೆ ಅಂತಂದ್ರೆ ಇಲ್ಲಿ ಅನಂತ್ ಕುಮಾರ್ ಹೆಗಡೆ ಅವರು ಸಾಕಷ್ಟು ಬಾರಿ ಗೆದ್ದಂತವರು, ಆ ಸಂದರ್ಭದಲ್ಲಿ ಅವರೇನು ಕೆಲಸ ಮಾಡಿಲ್ವಾ? ಹೇಗಿದೆ ವಾತಾವರಣ? ಅವ್ರು ಬರುವಾಗ ಯಾವ ರೀತಿ ವಾತಾವರಣ ಇದೆ? ಯಾಕಂದ್ರೆ ಈ ಬಾರಿ ಅವರು ಕಂಟೆಸ್ಟ್ ಮಾಡ್ತಲ್ಲ, ಅವ್ರಿಗೆ ಟಿಕೆಟ್ ಅನ್ನ ಬಿಜೆಪಿ ಕೊಟ್ಟಿಲ್ಲ. 6 ಬಾರಿ ಗೆದ್ದಂತ ಸಂದರ್ಭದಲ್ಲಿ ಅವರೇನು ಕೆಲಸ ಮಾಡಿದ್ರ? ಹೇಗಿತ್ತು ಅವರು?
ವರ್ಷ ಎಲ್ಲ 25 ವರ್ಷದಿಂದ ಆನಂದ್ ಕುಮಾರ್ ಹೆಗ್ಡೆ ಅವ್ರು ನೋಡ್ಕೊಂತ ಬಂದಿದ್ರಲ್ಲ, ಈ ವರ್ಷನೂ ಒಂದ್ಸತಿ ಹೊಸ ಕ್ಯಾಂಡಿಡೇಟಿಗೆ ಆರಿಸಿ ಎಲ್ಲರಿಗೂ ಬಹುಮತದಿಂದ ಆರಿಸಿ ತಗೊಬರ್ತಾರೆ ಹೇಳಿ ಎಲ್ಲರಲ್ಲಿ ಆಶ್ವಾಸನೆ ಇದೆ.
Anjali Nimbalkar ಗೆಲುವು ನಿಶ್ಚಿತನಾಗಿದ್ರೆ?
ಹೌದು ಹೌದು, ನಿಶ್ಚಿತ. 2 ಲಕ್ಷ ಮತದಿಂದ ಅಂತರವಾಗಿ ಬರ್ತಾರೆ.
ಇದಿಷ್ಟು ಇಲ್ಲಿರುವಂತಹ congress ಮುಖಂಡರು ಜೊತೆಗೆ ಅವರಿರುವ ಅಭಿಮಾನಿಗಳು ಹೇಳ್ತಾ ಇರುವಂತ ಮಾತು. Anjali Nimbalkar ಅವರು ಈ ಬಾರಿ ಗೆದ್ದೇ ಗೆಲ್ತಾರೆ. ಯಾಕಂತಂದ್ರೆ ಕಳೆದ 5-6 ಬಾರಿ ಗೆದ್ದಂತ ಅನಂತಕುಮಾರ್ ಹೆಗಡೆ ಅವರು ಈ ಒಂದು ಕ್ಷೇತ್ರದಲ್ಲಿ ಏನು ಕೆಲಸವನ್ನು ಮಾಡಿಲ್ಲ ಅನ್ನುವಂತ ಒಂದು ಮಾತನ್ನು ಕೂಡ ಹೇಳ್ತಾ ಇದ್ದಾರೆ. ಹಾಗಾಗಿ ಈ ಬಾರಿ ಹೊಸ ಮುಖಕ್ಕೆ, ಹೊಸ ಅಭ್ಯರ್ಥಿಗೆ ನಾವು ಹೊಸ ಮುಖವನ್ನ ಈ ಬಾರಿ ನಾವು ಗೆಲ್ಲಿಸ್ತೇವೆ. Anjali Nimbalkar ಅವರು ಈಗಾಗಲೇ ಖಾನಾಪುರದಲ್ಲಿ ಶಾಸಕಿ ಆದಂತ ಸಂದರ್ಭದಲ್ಲಿ ಸಾಕಷ್ಟು ಕೆಲಸಗಳನ್ನು ಮಾಡಿದ್ರು. ಹಾಗಾಗಿ ಈ ಒಂದು ಕ್ಷೇತ್ರದಲ್ಲಿ ಲೋಕಸಭೆಗೆ ಅವರನ್ನು ನಾವು ಆಯ್ಕೆ ಮಾಡ್ಕೊಳ್ಳುವಂತ ಸಂದರ್ಭದಲ್ಲಿ ನಮ್ಮ ಧ್ವನಿಯಾಗಿ ಅವರು ಪಾರ್ಲಿಮೆಂಟ್ ಅಲ್ಲಿ ಇರ್ತಾರೆ ಅನ್ನುವಂತ ಒಂದು ಭರವಸೆ ಇದೆ. ಹಾಗಾಗಿ ನಾವು ಅವರನ್ನ ಗೆಲ್ಲಿಸ್ತೀವಿ ಅನ್ನುವಂತ ವಿಶ್ವಾಸವನ್ನು ಕೂಡ ವ್ಯಕ್ತಪಡಿಸ್ತಾ ಇರುವಂತದ್ದು. ಕ್ಯಾಮರಾ ಪರ್ಸನ್ ನಡಾಬ್ ಜೊತೆ ಕಾರ್ತಿಕ್, TV5 Kannada, Uttara Kannada.